ಹೋಗಿದ ಮುದ್ಲಕ್ಷ್ಮಿ ಕರೆಕೆ?
ಹೋಗಿದೆ ಕಣವ, ಏನು ತಲೆ ಕೆಟ್ಟೋದಲ್ಲ ಆಡ್ತಲಕಂತ ಹೋಗತ್ತಾಗೆ ಬಂದ್ರು ಬರಲಿ ಬರ್ದರ್ ಇರ್ಲಂತೆ, ಏನಾರು ಮಾಡ್ಕೊಳ್ಳಿ.
ಅದಕ್ಕೆ ಏನಂತೆ ಏನಂದ್ಲಿಲ್ಲ?
ಹಾಂ, ಮಾವನೇ ಬಂದು ಕರಿಬೇಕು, ಮಾವ ದರುದ್ರ ಅಂತಿದ್ದು ಇಂಥದಂತ ಏನೇನೋ ಬೋದ್ಬಿಟ್ಟದೆ. ನಾನು ಬರೋಕಿಲ್ಲ, ಮಾವ ಬಂದು ಕರೀಲಿ ಆಮೇಲೆ ಬರ್ತೀನಿ ಅಂತಳಲ್ಲ, ತಲೆ ಕೆಟ್ಟೋಗಿದ್ದದ. ಅಯ್ಯ ಹೋಗು ಸುಮ್ಮನೆ, ದಡ್ಬಿಟ್ಟಿದ್ದೇನೆ, ಏನಾರು ಮಾಡ್ಕೊಳ್ಳಿ.
ಅವಳನ್ನ ಯಾಕ್ಲೆ ಬೋದಿಯೇ? ನಿಮ್ಮ ಅಪ್ಪ ನನ್ನ ಮಗನ ಹೋಗಿಬೇಕಲ್ಲ ಕ್ಯಾಕರ್ಸ್ ಮಕ್ಕೆ ದರ್ದ್ರ ನನ್ನ ಮಗ ಬೆಣ್ಣ ಮಾತಾಡ್ಬಿಟ್ಟು ಇವತ್ತು ಮನೇಲಿ ಇಲ್ದಂಗೆ ಮಾಡ್ಬಿಟ್ನಲ್ಲ. ಹಾಂ, ಏನು ಗೊತ್ತಾಯ್ಕಿಲ್ವ ನನ್ನ ಮಗನಿಗೆ ಓರ್ಸ್ಕೊಂಡ್ ಹಬ್ಬದಲ್ಲಿ ಮನೇಲಿ ಇಲ್ದಂಗೆ ಮಾಡ್ಬಿಟ್ನಲ್ಲ ಅಂತ ನನಗೆ ಹೊಸಿ ಬೇಜಾರಾಗ್ಲಿಲ್ಲ ಕಲ.
ನನಗೆ ಬೇಜಾರಾಕಿಲ್ವಾ? ಗುಡ್ಕ ಗುಡ್ಕೊಂಡು ಮನೆಯಿಂದ ಈಚೆ ಆಚಿಂದ ಈಚೆ ಈಚಿಂದ ಆಚೆ ಓಡಾಡ್ಕೊಂಡಿದ್ಲು. ಏನ ತೆಗಿತ್ತು ತೆರ್ಗು ಹೇಳದ ಕಳ್ಸ್ಕೊಟ್ರತೆ ನೋಡತ್ತೆ, ಹಿಂಗೆ ಆಟ ಮಾಡ್ತಾಳಲ್ಲ ಅಂತ ಹೇಳದ ಅನ್ಕ ಹೋಗಿದೆ. ಇತ್ತಿತ್ತಿಲ್ಲ ಅವರು ಏನಾರಂಗ ಅನ್ನವ ನಂಗೆ ಕೆಲಸದೆ ಓಡ್ ಬರ್ತೀನಿ ಹೊಲ್ತಕ್ಕೆ.
ಹೇಳ್ದಕಲ್ಲ ಅವರು ಅತ್ತರುವೆ ಕುತ್ಕೊಂಡು ಹೇಳಿದ್ರು, ಹೋಗವ ಹಿಂಗೆಲ್ಲ ಆಟ ಮಾಡಬಾರ್ದು, ಅವನಂದ್ರೆ ನಿನ್ನ ಗಂಡ ನಿಮ್ಮ ಅತ್ತೆನ ಹೊಂದಿದಾರ, ನಿಮ್ಮ ಅವನ ಮತ್ತೆ ಯಾಕೆ ನೀನು ತಲೆಗೆಡ್ಸ್ಕೊಂಡು ಅಂದರೆ ಬರ್ಬಾರ್ದು ಬಂದ್ಬಿಡ್ತು, ನೀನು ಬಂದಮೇಲೆ ನಮ್ಮ ಮನೆಯಾಗ ಯಾಕೊಟ್ಟೋಯ್ತು ಅಂತ ಏನೇನೋ ಬೋದ್ಬಿಡ್ತು, ನಾನು ಬರೋಕಿಲ್ಲ ಅಂತ ಅನ್ಕೊಂಡು ಏನು ಆಟ ಮಾಡ್ತಾ ಕುಂತವಳೆ. ಅಯ್ಯೋ ಕತೆ, ನೆನೆ ದಿವಸ ತಗೊಂಡೋಗಿ ಮುಗಿನ ಬಿಟ್ಬಿಟ್ಟು ಬಂದೆ. ಅದು ಯಾಕೋ ಕಣೆ ಅಮ್ಮ ಅಮ್ಮ ಅನ್ಕೊಂಡು ಯಾಕೆ ನೆನ್ಸ್ಕೊಬಿಟ್ಟು ಜ್ವರ ಬಂದಂಗೆ ಆಗ್ಬಿಟ್ಟಿದ್ವಾ, ಇರಲಿ ಅಂದ್ಬಿಟ್ಟು ಅಲ್ಲಿಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದೆ ಕಲ. ನಿಮ್ಮ ಅಪ್ಪ ನನ್ನ ಮಗ ಎಂಥ ಕೆಲಸ ಮಾಡ್ಬಿಟ್ಟ ನೋಡು ಮತ್ತೆ. ಆ ಹೆಣ್ಣು ಅಷ್ಟು ಚೆನ್ನಾಗಿ ಆಸೆಯಿಂದ ಪಾಪ ಅಷ್ಟು ಪ್ರೀತಿಯಿಂದ ಮಾತಾಡ್ಸೋರೆ ಎಂತ ಬುದ್ಧಿ ಕಲ್ತಾಳೆ ಲೋಪ ನನ್ನ ಮಗ ಅಂತ.
ಕಾಣಕಂತ ಹೋಗು, ಇದೇನೋ ಕಾಣೆ ನಮಗೆ ನೆಮ್ಮದಿ ಅನ್ನೋದೇ ಇಲ್ಲ ಕತೆ. ಅಪ್ಪ ಯಾಕೆ ಹಂಗೆ ಅನ್ಬೇಕಾಗಿತ್ತು? ಹಾಂ, ಅವ್ಳು ಗೊತ್ತದಾನೆ, ಅವಳ ಏನಾದ್ರು ಕುಂಕುನ್ ಮತ್ತೆ ಕೇಳಕ್ಕಿಲ್ಲ ಅಂದ್ಬಿಟ್ಟು ಹೆಂಗೆ ಮಾತಾಡೋ ನೋಡು, ದುರಂಕಾರ ಕಮ್ಮಿನೇ ಆಗಿಲ್ಲಕತ್ ಬಿಡು.
ಆ ಕಮ್ಮಿ ಆಗಿಲ್ಲ, ಕಮ್ಮಿ ಆಗದ ಸುಮ್ಕಿರಪ್ಪ. ಓಡ್ಸಿದಾಳಂತ ಮಗಳು ಉಗ್ದಿ ಓಡ್ಸಿದ್ಲಂತ ಸುಮ್ಕಿರು, ದನಕರ ಮೇಯ್ಸಕ್ಕಾಕಿಲ್ಲ, ಓ ಮೇಯ್ಸಕ್ಕಾಕಿಲ್ಲ ಅಂದ್ಮೇಲೆ ಹೋಗು ಅಂದ್ಬಿಟ್ಟು ಹೋಗುದ್ಲಂತೆ ಕತೆ.
ಸರಿ ಆಯಿತು ಕಣವ, ತಡವಲ್ಲಿ ಹೊಲ್ತ ಕೊಟ್ಟು ಬರ್ತೀನಿ, ಆಮೇಲೆ ಹೋಗ್ಬಿಟ್ಟು ಅತ್ತೆಯವ್ರಿಗೆ ಹೇಳ್ಬಿಟ್ಟು ಬಾ ಮತ್ತೆ. ನೋಡಿ ಹಿಂಗೆ ಆಡ್ತಾರ ಆಡ್ತಾವಳೆಲ್ಲ ಬರ್ತಾನೆ ಚಂದವ ಕಳ್ಸ್ಕೊಡಿ ಅಂದ್ಬಿಟ್ಟು ಹೇಳು. ದೊಡ್ಡತ್ತೇನು ಅತ್ತೇನು ಬುದ್ಧಿ ಹೇಳ್ಬಿಟ್ಟು ಕಳಿಸ್ಲಿ ಅವಳನ್ನ. ಮನೇಲಿ ಒಂಥರ ಬಿಕ್ಕು ಅಂದಂಗೆ ಆಯ್ತದೆ, ಬೇಜಾರಾಯ್ತದೆ.
ಸರಿ ಆಯಿತು, ಹೋಗು, ಹೋಗಿ ಹೇಳ್ಬಿಟ್ಟು ಬರ್ತೀನಿ. ಊಟ ಮಾಡ್ಲಾ?
ಬೆಳಕ ಸುಮ್ಕಿರು, ಒತ್ತರ ಉಂಡಿರೋದು ಯಾರಿಗಿಲ್ಲ.
ಮಗ ಸೋಮಪ್ಪ, ಲೋ ಲೇ, ಮನೇಲಿ ಯಾರು ಇಲ್ವಾ? ಮುದ್ಲಕ್ಷ್ಮಿ ಮಗ. ಏನು ಅದೇ ಕಮ್ಮಿ ಏನಂಗ ಹಂಗ ಹೇಳ್ದೀಯ ನೀನು? ಸೋಮಪ್ಪನೇ ಮುದ್ಲಕ್ಷ್ಮಿ ಅಲ್ಲ? ಯಾಕಪ್ಪ ಮುದ್ಲಕ್ಷ್ಮಿ ಇದ್ರೆ ಏನಾರು ಬೊಯ್ಯಕ ಮಾತಾಡಕ ನಾಚ್ಕ ನಿನ್ ಜನ್ಮಕ್ಕೆ ಯಾಕೆ ನಾನು ಸೊಸೆಗೆ ಬಂದಿದ್ದೀನಿ ನೀನು ಅವತ್ತು? ಲೋಪರ್ ನನ್ನ ಮಗನೇ ಬೋದ್ಬಿಟ್ಟು ಸೊಸೆ ಮನೆಗೆ ಬರ್ದಂಗೆ ಮಾಡ್ಬಿಟ್ಟಲ್ಲ ನೀನು. ಏನ ಸಿಕ್ತು ನಿನಗೆ? ಏನು ಸಿಕ್ತು ಉಪಯೋಗ? ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ಮನೆ ಹಾಳು ಮಾಡಕ್ಕೆ? ಮನೆ ಹಾಳು ನನ್ನ ಮಗನೇ ನೀನು ಹೊಡಿತೀನಿ ಬರ್ಲಿಕ್ಕೆ ಕಿತ್ತೋಗಂಗೆ ಕಿತ್ತೋ ನನ್ನ ಮಗನೇ. ತಿರ್ಗಾ ಬಂದು ನಾನು ಸೊಸೆ ಕೇಳ್ಕೊಂಡು ಯಾಕ್ಲಾ? ಸರಿ ನಾನೇನಮ್ಮೆ ಮಾಡ್ದೆ, ಇದೇ ಕಮ್ಮಿಂಗ್ ಬೋದಿಯೇ? ಏನಂದೆ ನೀನು ಅವತ್ತು ಹೆಣ್ಣು ಊಟ ಕರೆದಿದ್ಕೆ? ಏನಂದೆ? ಬರ್ಬಾರ್ದು ಬಂದ್ಬಿಡ್ತು ಅಂತ ಅಂದಂತಲ್ಲ ನೀನು, ಬರ್ಬಾರ್ದು ಬಂದ್ಬಿಡ್ತು ನಿನ್ನಿಂದ ಹಂಗೆ ಹಂಗೆ ಅಂತ ಅಂದಂತಲ್ಲ. ಅಯ್ಯೋ ಏನ್ ಮಾಡಿ ಅವತ್ತು ಕೋಪತ್ತಿತ್ತು, ಹ್ಞೂ ಅದಕ್ಕೆ ಹಂಗೆ ಅಂದ್ಬಿಟ್ಟೆ. ಈಗ ಏನಾಯ್ತು? ಹ್ಞೂ ಬಿಡು ಆಯ್ತು, ಈಗ ಮಾತಾಡ್ಸ್ಕೊಂಡಿರ್ತೀನಿ ಇನ್ಮೇಲೆ. ಏನ್ ಮಾತಾಡ್ಸ್ಕೊಂಡು ಎಲ್ಲಿದ್ಯಾ ನೀನು? ಹೋಗಿ ನಿನ್ನ ಮಗಳ ಮನೆಗೆ, ಇಲ್ಲಿ ನೀನು ಇರ್ಸ್ಕೊಳಕ್ ಕರ್ದಿದ್ದಾವ ಲೋ? ನೀನು ಎಂತ ಅಂತ ಗೊತ್ತಿಲ್ಲ ನನಗೆ. ನೀನು ಯಾವ ಬುದ್ಧಿ ಕಲ್ತಿದ್ದಿ ಅಂತ ನಂಗೆ ಚೆನ್ನಾಗಿ ಗೊತ್ತಲ್ಲ. ನಿನ್ನ ಬುದ್ಧಿ ಅಲ್ಲವೇ? ನಿನ್ನ ಬುದ್ಧಿ ನಾನು ಚೆನ್ನಾಗಿ ಕಂಡಿವ್ನಿ ನಾನು. ನೀನು ಹೇಗೆ ತೆಗಿಸ್ ಬೆಂಕಿಕ ಸೊಸೆಯ ಉಗ್ದಿ ಓಡಿಸ್ಬಿಟ್ಟು ಮನೆ ಬಿಟ್ಟು ಹೋಗೋಣ ನನ್ನ ಸೊಸೆ. ಹಾಂ, ಓಡಿಸ್ಕೊಂಡು ಹಬ್ಬದಲ್ವೇ ಶಿವರಾತ್ರಿ ಹಬ್ಬದಲ್ಲಿ ಸೊಸೆ ಇಲ್ದಂಗೆ ಮಾಡ್ದೆ ನೀನು. ನಿನ್ನಂತ ನಿನ್ನ ನಿನ್ನ ಮಾವ ಅಂತ ಅವಳು ಮಾತಾಡ್ಸ್ಬೇಕು, ಇನ್ಯಾರು ಮಾತಾಡ್ಸ್ಬೇಕು ನಿನ್ನ?
ನಿನ್ನ ಹೋಗಿ ತೆಗಿಸ್ ಬೆಂಕಿ ಕಾ ಹೋಗೋಗು. ನಿನ್ ಜನ್ಮಕ್ಕೆ ಯಾರು ಹುಗ್ಗಿದ್ದರು. ಎಲ್ಲೋಗಿದ್ದಾಳೆ ಸೊಸೆ? ಓ ಇನ್ನೆಲ್ಲಿದ್ದಾಳು? ಅವ್ರ ಅಪ್ಪನ ಮನೆಗೆ ಹೋಗೋಳೆ. ನಮ್ಮ ಮಾವ ದರ್ದ್ರು ಬರ್ ನೀನು ಬಂದ್ಮೇಲೆ ದರ್ದ್ರು ಬಂದ್ಬಿಡ್ತು, ಬರ್ಬಾರ್ದೆ ಬಂದ್ಬಿಡ್ತು, ಹಂಗೆ ಹಿಂಗೆ ಅಂತೂ ನಾನು ಇರಕ್ಕಿಲ್ಲ ಮನೆ ಬಿಟ್ಟು ಮನೆ ಬಿಟ್ಟು ಹೋಗೋಳೆ. ಅವತ್ತೇ ಹೋದ್ಲು. ನೀನು ಯಾವತ್ತು ಬೋದೋ ಅವತ್ತೇ ಹೋದ್ಲವಳು, ನೀನು ಒಳಕ್ಕೆ ಬರ್ಲಿಲ್ಲ. ಯಾಕೆ ನನ್ನ ಮಗನ ಜೀವನ ಹಾಳು ಮಾಡ್ಬೇಕು ಅನ್ಕೊಂಡು ಹಿಂಗೆ ಮಾತಾಡ್ದ ನೀನು? ಹಾಂ, ಮಗನ ಜೀವನ ಹಾಳು ಮಾಡ್ಕ ಹಾಳು ಹಾಳು ಮಾಡ್ಬೇಕು ಅಂತ ಮಾಡ್ದೆ ಹೇಳು. ಓಡಿಸ್ತೀನಿ ನಾನು ತಂಗ್ಳು ತಂಗ್ಲಿಟ್ಟು ತಂಗ್ಲನ ಉಂಟ ಕುಂತದೆ. ಅಯ್ಯೋ ನಮ್ಮ ಮಾವ ಬಂದು ಕೇಳೋಣ ನಾವು ಊಟವ, ನಮ್ಮ ಮಾವ ಕೇಳ್ದಾಗ ಊಟ ಇಲ್ಲ ಅಂದ್ರೆ ಬೇಜಾರು ಮಾಡ್ಕೊಂಡನೇನೋ ಅಂದ್ಬಿಟ್ಟು ಮಾಡ್ಬಿಟ್ಟು ಮಾಡ್ಬಿಟ್ಟು ತಂಗ್ಲ ತಿಂತ ಕುಂತದಲ್ಲ. ನಿನಗೆ ಮನ್ಸತ್ವಾ ಇಲ್ವಾ, ಮಾನತೆ ಇಲ್ವಾ ನಿನಗೆ? ನಿನ್ ಬುದ್ಧಿ ಇಲ್ವಾ ನಿನಗೆ? ನಿನ್ನ ಬುದ್ಧಿಗೆ ಎಷ್ಟು ಬೆಂಕಿ ಕಾ. ಯಾಕಂಗಡಿಯ ನೀನು, ಯಾಕೆ ಅಡಿಯ ನೀನು ಅಂತ ನಾಚ್ಕಾಯ್ಕು ನಿನ್ ಜನ್ಮಕ್ಕೆ ಹೆಂಗೆಲ್ಲವಾ? ಯಾಕ ವೇಣಂಗೆ ಮಾತಾಡ್ದೆ ನೀನು? ಅಲ್ಲ ಕಲೆ ಅಷ್ಟಕ್ಕೆ ಓದ್ಲಲ್ಲೇ. ಆಯ್ತು ಬಿಡು, ಹೋಗಿ ಕರ್ಕ ಬರ್ತೀನಿ. ಅವಳು ಸೋಸಿಲ್ಲ, ಒಂದು ಮಾತಂದು ಒಂದು ಮಾತಂದಿಲ್ಲ ಕಣಮಿ. ಹ್ಞೂ ನಾನಿನ್ನು ಹೋಯ್ಕಿಲ್ಲ ಅಲ್ಲಿ, ನಾನು ಇಲ್ಲೇ ಇರ್ತೀನಿ. ಸೋಮಪ್ಪನ ಕೂಟ ಅಕ್ಕೆಯ ನಿನಗೂ ಬೇಕೋ ಬೇಡವಪ್ಪ ಹೇಳ್ಬಿಡು. ಅವಳಿಗಂತೂ ನಮ್ಮ ಅಪ್ಪಡ ಅಂದ್ಬಿಟ್ಟು ಉಗಿಸ್ ಕಳ್ಸಿದ್ಲು, ದನ ಮೇಸ್ನಿಲ್ಲ ಕುರಿ ಮೇಸ್ನಿಲ್ಲ ಅಂದ್ಬಿಟ್ಟು. ನೀನಾರು ಇಸ್ಕೊಂಡಿಯಾ ಇಲ್ವಾ ಅಂತ ಕೇಳೋದ ಅನ್ಕ ಬಂದೆ. ಎಲ್ಲ ಅವನು ಮನೇಲಿ ಕಡಲೆ ಕಡೆ ಕಾಯ್ಕಿಲ್ಲ, ಕಂಡವ್ರ ಮನೆ ಕಬ್ಬಣ ಕಡಿತೀನಿ ನಂಗೆ ನೀನು. ಮನೇಲಿ ಒಂದು ಹಸ ಮೇಯ್ಸ್ಬೇಕಲ್ಲ ಅಂದ್ಬಿಟ್ಟು ನೀನು ಓದೋನು ನೀನು ಅಲ್ಲಿ ಕುರಿ ದನ ಆಡು ಮೇಯ್ಸ್ಕೊಂಡಿದ್ಯಾ? ನಾಚ್ಕಾಯ್ಕಿವ ನಿನಗೆ? ನಾಚ್ಕಾಯ್ಕಿಲ್ವ ಹೇಳು? ನೀನು ಹೇಗೆ ತೆಗಿಷ್ಟು ಬೆಂಕಿ ಕಂದಾರು ಹೋಗು ಹೋಗು, ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಯಾರು ಮಕ್ಕೋಗ್ದಾರ ಕ್ಯಾಕಸ್ ಮಕ್ಕೆ ಅಲ್ಲ, ಮನೇಲಿ ಹಸ ಮೇಯ್ಸ್ಕೊಂಡಿದ್ದೀರ ಮಗನಿಗೆ ಮಗ್ನಟಿ ಬದುಕಿಸ್ರ ಹಾಕಿಲ್ಲ. ಮತ್ತೆ ಇರುವೆ ಈಗ ಅಲ್ಲೇ ಇಲ್ಲಿಗೆ ಯಾಕೆ ಬಂದೆ ನೀನು? ಹಾಂ, ಇಲ್ಲಿಗೆ ಯಾಕೆ ಬಂದೆ? ನನಗೆ ನಮಗೆ ಗೊತ್ತು ಹಿಂಗೆ ಮಾಡ್ತಾಳೆ ಅಂದ್ಬಿಟ್ಟು. ನಿನ್ನ ಮಗಳು ಹಿಂಗೆ ಕೈ ಕೊಡ್ತಾಳೆ ಅಂತ ಹೆಂಗೆ ಗೊತ್ತಿತ್ತು? ಅಚ್ಚುಕಟ್ಟಾಗಿ ಬೇಕಾದಂಗೆ ಮಾಡಿಕ್ತಿದ್ಲು. ಅಯ್ಯೋ ನನ್ನ ಮಗಳು ಚೆನ್ನಾಗಿ ಇಕ್ತಾಳೆ ಅಂದ್ಬಿಟ್ಟು, ಅಯ್ಯೋ ಬದುಕ್ಲಿ ನನ್ನ ಮಗಳು ಅಂದ್ಬಿಟ್ಟು ಕುರಿ ದನ ಆಡು ಎಲ್ಲ ಮೇಸಿ ಮೇಸಿ ಹಾಂ ಎರಡೆರಡು ಮೂರು ಮೂರು ಇದ್ದವ, ಇವತ್ತು ಮೂವತ್ತು ನಲ್ವತ್ತು ಮಾಡೀವ್ನಿ. ಬರೀ ಒಂದು ದಿವಸ ಎರಡು ದಿವಸ ನಾನು ಅತ್ತಾಗಿತ್ತಾಗ ಹೋಗಿದ್ಕೆ ಇವಳು ಮನೆ ಬಿಟ್ಟೆ ಓಡಿಸಿದ್ಲಲ್ಲ. ನೀನು ಅವಳ ಮನೆ ಬಾಗ್ಲಿಗೂ ಹೋಗ್ತಿಲ್ಲ ನಾನು. ಏನಿದ್ರು ಇಲ್ಲೇ ಇರ್ತೀನಿ. ಅಲ್ಲಿ ಮಾಡೋದ ನನ್ನ ಮಗನಿಗೆ ಮಾಡ್ಕೊಂಡಿದ್ರೆ ನನ್ನ ಮಗನೇ ಬದುಕ್ಲಿ ಬಿಡು. ಅದನ್ನೇ ನಾನು ಹೇಳಿದ್ದು, ನೀನೇನು ಸಂಪಾದನೆ ಮಾಡಿ ಗುಡ್ಡೆ ಹಾಕಿಲ್ಲ ನನ್ನ ಮಗನಿಗೆ. ನನ್ನ ಮಗ ನಾಲ್ಕರಂತೆ ಬದುಕಕ್ಕೆ ಕಷ್ಟಪಟ್ಟು ಎಲ್ಲ ಸಂಪಾದನೆ ಮಾಡೋನೆ. ನೆಮ್ಮದಿಯಾಗಿ ನಾವು ಆದಷ್ಟು ನಾವು ಸಹಾಯ ಮಾಡಬೇಕು ಕಣ ಮುಂಡೆ ಮಗನೇ ಅಂತ ಯಾಕೆ ಪಡ್ಕೊಂಡೆ ನಾನು? ಯಾಕೆ ತಾನು ನಿನ್ಗೆ ಅಂದಿದ್ದು? ನೀನು ತಾನೇ ಓಡೋಗಿದ್ದು, ನನ್ನ ಮಗಳ ಮನೆಗೆ ಹೋಗ್ತೀನಿ ಅಂದ್ಬಿಟ್ಟು. ನೀನು ಹೇಗೆ ತೆಗಿ ಬೆಂಕಿ ಕಾ ಹೋಗು, ಹೋಗಿರೋಗ ಅಲ್ಲೇ ಬರಬೇಡ ನೀನು. ಬಂದು ಇಲ್ಲಿ ನಿನ್ನ ನಗ್ನಗಿ ತೆಗಿರಕ್ಕಿಲ್ಲ, ಸೊಸೆ ಕುಡ್ ಜಗಳ ನಿಂತ್ಕತಿಯೇ. ನನ್ನ ಮಗನ ನೆಮ್ಮದಿಲ್ದಂಗೆ ಮಾಡ್ತೀನಿ ನೀನು. ಹೋಗು ಕಾಡ್ದೆ ನೀನು, ಬರಬೇಡ ನೀನು. ಬಂದ್ಬೇಡ ಕಣಮಿ, ಎಲ್ಲಿಗೆ ಹೋಗಾನೆ? ನಾನೇ ಸೋರಿ ಸುಣ್ಣಾಗ್ಬಿಟ್ಟಿನಿ, ಭಾಳ ಬೇಜಾರಾಗಿ ಹೋಗೋದು ನನಗೆ. ನೀನೇನಾದ್ರು ಮಾತಾಡಿದ್ರೆ ಮಾತ್ರ ಕೆರೆಯೋ ಬಾವಿ ನೋಡ್ಕೋಬೇಕಾಗ್ತದೆ ನಾನು ಅಷ್ಟೇ. ಇನ್ನೇನು ಮಾಡೋಕ್ಕಾಗಿಲ್ಲ. ಇನ್ನು ಎಲ್ಲಿಗೆ ಅಂತ ಹೋಗ ನಾನು? ಇನ್ನು ಯಾರ ಮನೆಗೆ ಅಂತ ಹೋಗೋಣ ಹೇಳು? ಅನಿತಿಲ್ವಾ ನಾನು ಶ್ವಾಸಕ್ಕೆ ಬೈಯಾಗ? ಹೋಗು ಹೋಗಿ ಕಾಲು ಕಟ್ಕೊಂಡು ಕರ್ಕೊಬರ್ಬೇಕು ನಾನು ಸೊಸೆ. ಕರ್ಕ ಬಂದ್ರು ಮಾತ್ರ ಮನೆ ಒಳಗೆ ಸೇರ್ಸೋದು ನಿನ್ನ. ಇಲ್ಲ ನಾನು ಯಾವುದೇ ಕಾರಣಕ್ಕೂ ಸೇರ್ಸಕ್ಕಿಲ್ಲ ತಿಳ್ಕೊಬಿಡು. ನೀನು ಬೋದೆ ಅನ್ಕೊಂಡು ಬೇಜಾರು ಮಾಡ್ಕೊಂಡು ಹೋಗಿ ಅಪ್ಪನ ಮನೆಗೆ ಸೇರ್ಕೊಂಡವಳು ನನ್ನ ಸೊಸೆ. ಓರ್ಸ್ಕೊಂಡು ಹಬ್ಬಕ್ಕೂ ಬರ್ಲಿಲ್ಲ, ನನ್ನ ಮಗನ ಮಕ ನೋಡಕೈತಿಲ್ಲ. ಹೋಗಿ ಕರ್ಕ ಬಂದ್ರೆ ನಿನ್ನ ಮನೆ ಒಳಗೆ ಬರಾಟ ಇಲ್ವಾ? ಚಂದಾಗಿ ಉಗ್ದಿ ಬರ್ಲ ನೋಡ್ ಕಳ್ಸ್ಬಿಡ್ತೀನಿ. ನಿನ್ನ ನಿನ್ನೇನು ಮಾಡ್ಸಾಕಾಗಿಲ್ಲ ನೀನು. ನಿನ್ನ ನಂಬ್ಕೊಂಡು ಬಂದಿದ್ಕೆ ನಾನು ನನ್ಗೆ ಭಾಳ ಬಹುಮಾನ ಕೊಟ್ಟೆ ನೀನು. ನಿನ್ ಕಟ್ಕೊಂತ ನಾನು ಅನ್ಭವಿಸಿರೋ ಸಾಕು ನಾನು. ನನ್ನ ಮಗನಿಗೂ ನಿನ್ ಕ ನಿನ್ನ ನಿನ್ನಿಂದ ಅವ್ನು ನೋವಾಗಬೇಕಾ ಹೇಳು? ಸರಿ ಸುಮ್ಮನೆ ರಮ್ಮಿ, ಬೈಬೇಡ.
ಆಯ್ತು ಹೋಗು, ಸೊಸೆ ಕರ್ಕೊ ಬರ್ತೀನಿ. ತಪ್ಪಾಯ್ತು, ಇನ್ಮೇಲೆ ಮೊದ್ಲು ಹೆಂಗಿದ್ದು ಹಂಗಿರಕ್ಕಾಗ್ತದೆ ಹೋಗು. ಅವಳು ನಚ್ಕೊಂಡು ಹೋಗಿದ್ಕೆ ಒಳ್ಳೆ ಬಹುಮಾನ ಕೊಟ್ಲು. ಅವಳನ್ನ ನಿನ್ನ ಮಗಳು ಅಂತ ಅವಳ ಮಕ ನೋಡ್ಬೇಕ ಅವಳನ್ನ. ಥೂ, ಅವಳು ಸಾತ್ರು ನಾನು ತಿರ್ಗು ನೋಡಕ್ಕೆ ನಾನು ನಾನು ಎಲ್ಲರ ಮುಂಗಡೆ ಬೀದಿಲಿ ನಿಂತ್ಕೊಂಡು ಬೋತ್ ಕಳ್ಸವಳೆ, ಜನಗಳು ನೋಡೋರು. ನಾನು ಅವಳ ಮನೆ ಜೀತಕ್ಕಿದ್ನಾ? ಹಂಗಾರೆ ಒಂತಕ್ಕೆ ಹೋಗಂಗಿಲ್ಲ ಬರಂಗಿಲ್ಲ, ಅವಳ ಮನೆ ಜೀತ ಮಾಡ್ಕೊಂಡಿರ್ಬೇಕಾಗಿತ್ತ ನಾನು. ಯಾವ್ಯಾವ ಥರದಲ್ಲಿ ಮಾತಾಡಲು ಗೊತ್ತಾ? ಅಮ್ಮ ಅಪ್ಪನನ್ನು ಕಾಣ್ದಂಗೆ ಮಾತಾಡ್ಬಾರ್ದು ಮಾತೆಲ್ಲ ಮಾತಾಡಲು. ಅವಳ ಕೈಲಿ ನಾನು ಮಾತು ಕೇಳ್ಕೊಂಡು ಅಲ್ಲಿ ಇರ್ಬೇಕಾಗಿತ್ತ? ಅದಕ್ಕೆ ಕಡ್ದು ಬಂದ್ಬಿಟ್ಟೆ ನಾನು. ನಾನು ಇನ್ನು ಅಲ್ಲಿಗೆ ಹೋಗಿಲ್ಲ ನಾನು. ನಾನು ಇಲ್ಲೇ ಇರ್ತೀನಿ. ದನವ ಕರುವ ಕುರಿಯೋ ಮೇಯ್ಸ್ಕೊಂಡು ಕಾಲ ಕಳಿತೀನಿ. ನನಗೇನು ಬೇಕಾದ್ರೆ ಒಂದು ಮುದ್ದೆ ಇಟ್ಟು ಅಷ್ಟು ಬಿಟ್ರೆ ಇನ್ನೇನು ಎಲ್ಲಿದ್ರೇನು? ಯಾಕೋ ನನ್ನ ಮಗನೇ ಬದುಕಲಿ ಹೋಗು. ನಾನು ಮಾಡಿದ ತಪ್ಪಿಗೆ ಇವತ್ತು ನಾನೇ ಶಿಕ್ಷೆ ಅನುಭವಿಸ್ತಾ ಕುಂತೀನಿ. ಆಯ್ತು ಹೋಗಿ ಕರ್ಕೊಬರಕ್ಕೆ ಹೋಗಿ. ನನ್ನ ಶ್ವಾಸೆ ಕರ್ಕ ಬಂದೆ ನೀನು ಸರಿ ಆಯ್ತು ಇಲ್ವಾ? ನೀನು ಬರ್ರೇ ಬೇಡ ನೀನು. ನನ್ನ ಶ್ವಾಸ ಇಲ್ದೊತ್ತಕ್ಕೆ ನೀನು ಯಾಕೆ ಬಂದೆ ನೀನು? ಹೋಗು ಬಾಯಿ ಮುಚ್ಕೊಂಡು. ನನ್ನ ಶ್ವಾಸೆ ದಡ್ಡಿನೇ ಆಗಿರ್ಬೋದು, ಅವಳಲ್ಲಿರೋ ಒಳ್ಳೆತನ ಯಾರಲ್ಲೂ ಬರೋಕಿಲ್ಲ. ಹೋಗಿ ಕರ್ಕ ಬಂದ್ರೆ ಸರಿ ನೀನು. ಯಾರು ನೀನು ಬರಬೇಡ ಮಾತ್ರ ಹೇಳ್ತಾನೆ ಕೇಳ್ಕೊಬಿಡು. ಸರಿ ಆಯ್ತು ಹೋಗಮ್ಮಿ, ಕರ್ಕ ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.